ಶುಭೋದಯ, ನಮಸ್ಕಾರ, welcome to Yoyo Kannada. Channapatna by election ವಿಚಾರದಲ್ಲಿ ದೊಡ್ಡ ಹಗರಣ ಒಂದು ಬೆಳಕಿಗೆ ಬಂದಿದೆ. ಕ್ಷೇತ್ರವನ್ನು ಉಳಿಸಿಕೊಳ್ಳಲು ದೊಡ್ಡ ಮಟ್ಟದ ಬೆಲೆಯನ್ನು ಕಟ್ಟಲಾಗಿದೆ. ಮೈತ್ರಿಯನ್ನ ಮರೆತು ಚನ್ನಪಟ್ಟಣ ಗದ್ದುಗೆಯನ್ನ ಏರಲು ಮಾಡಿರುವ ಕರ್ಮ ಕಾಂಡಕ್ಕೆ ಕೇಸರಿ ಪಡೆ ಬಾಯಿ ಬಡಿದುಕೊಳ್ತಾ ಇದೆ. ಈಗಾಗಲೇ ಟಿಕೆಟ್ಗಾಗಿ ಕುಸ್ತಿ ನಡೆದಿದೆ. ಈ ಮಧ್ಯೆ ಒಳಗೊಳಗೆ ಕ್ಷೇತ್ರವನ್ನ ಕಿತ್ತಿಕೊಳ್ಳಲು ಹುನ್ನಾರ ನಡೆದಿದೆ. ಇದು ಸಣ್ಣ ಮೊತ್ತದ ಡೀಲ್ ಅಲ್ಲ, ಬರೋಬ್ಬರಿ ಕೋಟಿ ಕೋಟಿ ವ್ಯವಹಾರದ ಕತೆ. ಜೊತೆಗೆ ಧಮಕಿಯಿಂದ ಮಾಡಲಾಗಿದೆ ಎನ್ನಲಾಗುತ್ತಿರುವ ಕೇಸ್. ಇನ್ನೊಬ್ಬರನ್ನ ದೂರುತ್ತಲೇ ಇಂತಹ ಹಗರಣಗಳನ್ನ ಇವರು ಮಾಡ್ಬಿಟ್ರಾ? ಈ ಡೀಲ್ ಯಾರಿಗೋಸ್ಕರ ಯಾರು ಮಾಡಿದ್ದಾರೆ ಗೊತ್ತೇ? ಹಾಗಾದ್ರೆ ಈ ಕಂಪ್ಲೀಟ್ ವರದಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಎಸ್, ರಾಷ್ಟ್ರ ರಾಜಕಾರಣದಲ್ಲಿ ಸುದ್ದಿ ಆಗ್ಬೇಕಾಗಿದ್ದ ಈ ಸಚಿವ ಸದ್ಯ ರಾಜಕಾರಣದಲ್ಲಿ ಸದ್ದು ಮಾಡುತ್ತಾ ಇದ್ದು, ಮುಖ್ಯವಾಗಿ ರಾಜ್ಯ ರಾಜಕಾರಣದಲ್ಲಿ ಕಂಡು ಬರ್ತಾ ಇದ್ದಾರೆ. ಅದರಲ್ಲೂ ಸಿದ್ದರಾಮಯ್ಯ ಅವರನ್ನ ಟೀಕಿಸೋದ್ರಲ್ಲಿ ಯಾವಾಗಲೂ ಮುಂದೆ ಇರ್ತಾರೆ. ಹಾಗೂ ತಮ್ಮ ಮೇಲೆ ಕೇಳಿ ಬರುವ ಆರೋಪಗಳಿಗೆ ಹೇಳೋದು ಒಂದೇ ಮಾತು, ನಾನು ತಪ್ಪೇ ಮಾಡಿಲ್ಲ, ಇದು ರಾಜಕೀಯ ಪಿತೂರಿ ಎಂದು ಹೇಳಿಕೊಂಡು ತಿರುಗ್ತಾ ಇದ್ದಾರೆ. ಆದ್ರೆ ಈ ಸಚಿವನ ಬುಡಕ್ಕೆ ಬಂದ ಈ ಆರೋಪಕ್ಕೆ ಈಗ ಉತ್ತರ ಬೇಕಾಗಿದೆ. ಹೌದು, ಏನಿದು ಆರೋಪ, ಯಾರ್ ಮಾಡಿದ್ರು ಅಂತೀರಾ? ಮಾಜಿ ಮುಖ್ಯಮಂತ್ರಿ ಹಾಗೂ ಕೇಂದ್ರ ಸಚಿವ ಕುಮಾರಸ್ವಾಮಿ ವಿರುದ್ಧ ಈಗ ಎಫ್ಐಆರ್ ದಾಖಲಾಗಿದೆ. ಐವತ್ತು ಕೋಟಿ ಹಣಕ್ಕಾಗಿ ಡಿಮಾಂಡ್ ಇಟ್ಟು ಬೆದರಿಕೆ ಹಾಕಿದ್ದು ಬೇರೆ ಯಾರ ಮೇಲೋ ಅಲ್ಲ, ಸ್ವತಃ ಅವರ ಪಕ್ಷದ ಸದಸ್ಯರಾದ ಉದ್ಯಮಿ ವಿಜಯ ಟಾಟಾ ಎಂಬುವವರ ಮೇಲೆ. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಹಾಗೂ ಪರಿಷತ್ ಮಾಜಿ ಸದಸ್ಯ ರಮೇಶ್ ಗೌಡ ಅವರು ಬರೋಬ್ಬರಿ ಐವತ್ತು ಕೋಟಿ ಬೇಡಿಕೆ ಹಾಗೂ ಬೆದರಿಕೆ ಹಾಕಿದ್ದಾರೆ. ಹೀಗೆಂದು ಉದ್ಯಮಿ ವಿಜಯ್ ಟಾಟಾ ದೂರು ನೀಡಿದ್ದಾರೆ. ಚನ್ನಪಟ್ಟಣ ಬೈ ಎಲೆಕ್ಷನ್ಗೆ ನಿಖಿಲ್ ಕುಮಾರಸ್ವಾಮಿ ಟಿಕೆಟ್ ಫಿಕ್ಸ್ ಆಗಿದೆ. ಈ ಚುನಾವಣೆ ಪ್ರತಿಷ್ಠೆಯ ವಿಷಯವಾಗಿದ್ದು, ಹಾಗಾಗಿ ಐವತ್ತು ಕೋಟಿ ರೂಪಾಯಿ ಹೊಂದಿಸಿಕೊಡಬೇಕು, ಕೊಡದಿದ್ರೆ ಏನ್ ಮಾಡ್ತೀನಿ ಗೊತ್ತಿಲ್ಲ. ಬೆಂಗಳೂರಿನಲ್ಲಿ ಉದ್ಯಮ ನಡೆಸೋದು ಅಷ್ಟೇ ಅಲ್ಲ, ಇಲ್ಲಿ ಜೀವನ ಮಾಡೋದು ಕಷ್ಟವಾಗುತ್ತದೆ ಎಂದು ಎಚ್ ಡಿ ಕುಮಾರಸ್ವಾಮಿಯವರು ಬೆದರಿಕೆ ಹಾಕಿದ್ದಾರೆ ಎಂದು ದೂರಿನಲ್ಲಿ ಉದ್ಯಮಿ ವಿಜಯ್ ಟಾಟಾ ದಾಖಲಿಸಿದ್ದಾರೆ ಎಂದು ಮೂಲಗಳಿಂದ ಮಾಹಿತಿ ತಿಳಿದು ಬಂದಿದೆ. ಜೊತೆಗೆ ದೇವಸ್ಥಾನ, ಶಾಲೆ ಕಟ್ಟಿಸುತ್ತಾ ಇದ್ದು ಅದಕ್ಕೆ ಐದು ಕೋಟಿ ನೀಡುವಂತೆ ಒತ್ತಾಯಿಸಿದ್ರಂತೆ. ಈ ಹಣ ನೀಡದೇ ಇದ್ರೆ ನಿಮಗೆ ತೊಂದರೆ ಎದುರಾಗುತ್ತೆ ಹೀಗೆಂದು ಧಮಕಿ ಹಾಕಿದ್ರು. ಇದಕ್ಕೆ ಸಂಬಂಧಿಸಿದಂತೆ ಪರಿಷತ್ ಮಾಜಿ ಸದಸ್ಯ ರಮೇಶ್ ಗೌಡ ಕೂಡ ವಾಟ್ಸ್ಆಪ್ ಸಂದೇಶ ಕಳುಹಿಸಿದ್ದಾರೆ. ಹಣಕ್ಕಾಗಿ ಬೆದರಿಕೆ ಹಾಕಿದ್ದಾರೆ. ಕುಮಾರಸ್ವಾಮಿ ಹಾಗೂ ರಮೇಶ್ ಗೌಡ ನನ್ನ ವಿರುದ್ಧ ಷಡ್ಯಂತ್ರ ರಚಿಸಿ ಹಣಕ್ಕಾಗಿ ಬೇಡಿಕೆ ಇಟ್ಟು ಜೀವ ಬೆದರಿಕೆ ಒಡ್ಡುತ್ತಿದ್ದಾರೆ ಹೀಗೆಂದು ದೂರಿನಲ್ಲಿ ವಿಜಯ್ ಟಾಟಾ ಉಲ್ಲೇಖಿಸಿದ್ದಾರೆ ಎಂದು ಹೇಳಲಾಗ್ತಾ ಇದೆ. ಹೀಗಾಗಿ ಈ ಆರೋಪದಲ್ಲಿ ಪರಿಷತ್ ಮಾಜಿ ಸದಸ್ಯ ರಮೇಶ್ ಗೌಡ ಹಾಗೂ ಸಚಿವ ಎಚ್ ಡಿ ಕುಮಾರಸ್ವಾಮಿ ಹೆಸರು ಮುನ್ನೆಲೆಗೆ ಬಂದಿದೆ. ಎನ್ಎಸ್ ಮೂರು ಐದು, ಮೂರ್ನೂರ ಎಂಟು ಎರಡು, ಮೂರ್ನೂರ ಐವತ್ತೊಂದು, ಬಿಎನ್ಎಸ್ ಮೂರ್ನೂರ ಎಂಟು, ಸುಲಿಗೆ ಮೂರ್ನೂರ ಐವತ್ತೊಂದು, ಜೀವ ಬೆದರಿಕೆ ಈ ಸೆಕ್ಷನ್ಗಳ ಅಡಿಯಲ್ಲಿ ಅಮೃತಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆಯಂತೆ. ಒಟ್ಟಾರೆಯಾಗಿ ಇದೀಗ ಸಿದ್ದರಾಮಯ್ಯ ವಿರುದ್ಧ ಮುಡಾ ಹಗರಣದಲ್ಲಿ ಮುಗಿಬಿದ್ದಿರುವ ಕುಮಾರಸ್ವಾಮಿಗೆ ಈ ಪ್ರಕರಣ ಕೌಂಟರ್ ಆಗುವ ನಿರೀಕ್ಷೆ ಇದೆ. ಇದನ್ನೇ ಕುಮಾರಸ್ವಾಮಿ ವಿರುದ್ಧ ಕಾಂಗ್ರೆಸ್ ಅಸ್ತ್ರವಾಗಿ ಬಳಸಿಕೊಳ್ಳಲಿದೆ ಹಾಗೂ ಬಿಜೆಪಿ ಪಾಳಯಕ್ಕೆ ಕುಮಾರಸ್ವಾಮಿ ರೆಸ್ಪಾನ್ಸ್ ಕೂಡ ಮುಖ್ಯವಾಗಿದೆ. ಹೀಗೆಂದು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ನಡೆ ಏನಾಗಿರುತ್ತದೆ ಎನ್ನುವುದನ್ನ ಕಾದ್ ನೋಡುವಂತಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.